ಲಕ್ಷ್ಮಿಯನ್ನು ನಿಮ್ಮ ಮನೆಯಲ್ಲಿ ಲಾಕ್ಡೌನ್ ಮಾಡಬೇಕಾ? ಹಾಗಾದರೆ ಖುದ್ದಾಗಿ ಆ ಕುರಿತು ಲಕ್ಷ್ಮಿಯೇ ಹೇಳುವ ಮಾತನ್ನು ಕೇಳಿಸಿಕೊಳ್ಳಿ. ಗುರವೋ ಯತ್ರ ಪೂಜ್ಯಂತೆ ಯತ್ರಾಹ್ವಾನಂ ಸುಸಂಸ್ಕೃತಂ ಅದಂತ ಕಲಹೋ ಯತ್ರ ತತ್ರ ಶಕ್ರ ವಸಾಮ್ಯಹಂ. ಗುರವಃ ಯತ್ರ ಪೂಜ್ಯಂತೆ ಯತ್ರ ಆಹ್ವಾನಂ ಸುಸಂಸ್ಕೃತಂ ಅದಂತ ಕಲಹೋ ಯತ್ರ ತತ್ರ ಶಕ್ರ ವಸಾಮ್ಯಹಂ. ಈ ಮಾತನ್ನು ಸಾಕ್ಷಾತ್ ಲಕ್ಷ್ಮಿ ಇಂದ್ರನಿಗೆ ಹೇಳುತ್ತಾಳೆ. ಯಾವ ಮನೆಯಲ್ಲಿ ಗುರು ಹಿರಿಯರನ್ನು ಗೌರವದಿಂದ ಕಾಣುತ್ತಾರೋ, ಯಾವ ಮನೆಯಲ್ಲಿ ಸಂಸ್ಕೃತಿ, ಸಭ್ಯತೆ ಮತ್ತು ಉತ್ತಮ ಸಂಸ್ಕಾರಗಳಿವೆಯೋ, ಮತ್ತು ಯಾವ ಮನೆಯಲ್ಲಿ ಮನೆ ಜಗಳಕ್ಕೆ ಬೀದಿ ಜಗಳದ ದೀಕ್ಷೆ ಕೊಟ್ಟುಕೊಂಡಿರುವುದಿಲ್ಲವೋ ಅಂಥ ಮನೆಯಲ್ಲಿ ನಾನು ವಾಸವಾಗಿರುತ್ತೇನೆ ಎಂದು ಲಕ್ಷ್ಮಿ ಹೇಳುತ್ತಾಳೆ. ಲಕ್ಷ್ಮಿಗೆ ಒಟ್ಟು ಕುಟುಂಬ ಇಷ್ಟ. ಅವಳಿಗೆ ಜಾಯಿಂಟ್ ಫ್ಯಾಮಿಲಿ ಅಂದರೆ ತುಂಬ ಪ್ರೀತಿ. ಹಾಗೆಯೇ ಅವಳಿಗೆ ಕುಟುಂಬದ ಒಕ್ಕಟ್ಟು ಅದು ಕೂಡ ಇಷ್ಟ. ಲಕ್ಷ್ಮಿ ಸ್ವಸ್ಥ ಮತ್ತು ಸುಸಂಸ್ಕೃತ ಆರೋಗ್ಯಕರ ಕುಟುಂಬದಲ್ಲಿ ತನ್ನಷ್ಟಕ್ಕೆ ತಾನೇ ಲಾಕ್ಡೌನ್ ಆಗಿಬಿಡುತ್ತಾಳೆ, ಸೆಲ್ಫ್ ಲಾಕ್ಡೌನ್. ಯಾವ ಮನೆಗಳು ಭಿನ್ನಾಭಿಪ್ರಾಯ ಮತ್ತು ಭಿನ್ನಮತೀಯ ಧೋರಣೆಯಿಂದ ಬಳಲುತ್ತಿವೆಯೋ ಆ ಮನೆಯಲ್ಲಿ ಲಕ್ಷ್ಮಿ ಕ್ಷಣ ಮಾತ್ರವೂ ಇರುವುದಿಲ್ಲ. ಅಂಥ ಮನೆಗಳು ಬಹುಬೇಗನೆ ಲಕ್ಷ್ಮಿಯ ಕೃಪಾಕಟಾಕ್ಷದಿಂದ ವಂಚಿತವಾಗುತ್ತವೆ. ರಾವಣ ಮತ್ತು ವಿಭೀಷಣರ ಮಧ್ಯದಲ್ಲಿ ಭಿನ್ನಾಭಿಪ್ರಾಯದ ಗೋಡೆಗಳು ಬೆಳೆಯತೊಡಗಿದಂತೆಲ್ಲ ಸುವರ್ಣ ಲಂಕೆ ಕಳೆಗುಂದತೊಡಗಿತು. ಸುವರ್ಣ ಲಂಕೆಯ ವೈಭವದು ಗತಾಸುವಾಗತೊಡಗಿತು. ಅದೇನೇ ಇರಲಿ, ಅದೇನೇ ಆದರೂ ಸರಿ, ಅದೇನೇ ಹೋದರೂ ಸರಿ, ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಗಟ್ಟಿಯಾದ ಬಾಂಧವ್ಯವಿದ್ದುದರಿಂದ ಐದು ಜನ ಪಾಂಡವರು ನೂರು ಜನ ಕೌರವರನ್ನು ಇಲ್ಲ ಇನ್ನಿಲ್ಲವೆನಿಸಿಬಿಟ್ಟರು. ಪಾಂಡವರ ಬಳಿ ರಾಜ್ಯವಿರಲಿಲ್ಲ, ಕೋಶವಿರಲಿಲ್ಲ, ಸುಖ ಸೌಕರ್ಯಗಳಿರಲಿಲ್ಲ, ದಂಡು ದರ್ಬಾರುಗಳಿರಲಿಲ್ಲ. ಆದರೆ ಆ ಐದು ಜನ ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಒಕ್ಕಟ್ಟಿತ್ತು, ಒಮ್ಮತವಿತ್ತು. ಅವರು ಕಾಡಿನಲ್ಲಿದ್ದರೂ ಅವರ ಬಾಂಧವ್ಯಕ್ಕೆ, ಅವರ ಸಹೋದರ ಮತ್ತು ಸೌಹಾರ್ದದ ಮನಸ್ಥಿತಿಗೆ ಬಾಧೆ ಬಂದಿರಲಿಲ್ಲ. ಈ ಕಾರಣದಿಂದಾಗಿಯೇ ಪಾಂಡವರು ವನವಾಸದಲ್ಲಿದ್ದರೂ ವನವಾಸದಲ್ಲಿದ್ದರೂ ಶ್ರೀನಿವಾಸನ ಪತ್ನಿ ಲಕ್ಷ್ಮಿ ಅವರ ಮೇಲೆ ತನ್ನ ಗಮನವನ್ನು ಕೇಂದ್ರೀಕರಿಸಿಕೊಂಡಿದ್ದಳು. ಅಷ್ಟು ಮಾತ್ರವಲ್ಲ, ಅವಳ ಅವರ ಕೌಟುಂಬಿಕ ಬಾಂಧವ್ಯಕ್ಕೆ ಅವಳು ನೂರಕ್ಕೆ ನೂರು ಅಂಕಗಳನ್ನು ಕೊಟ್ಟುಕೊಂಡಿದ್ದಳು. ಲಕ್ಷ್ಮಿ ಶ್ರೀನಿವಾಸನ ವಕ್ಷಸ್ಥಲದಲ್ಲಿ ವಾಸ ಮಾಡಿಕೊಂಡಿರುತ್ತಾಳೆ. ಲಕ್ಷ್ಮಿ ಶ್ರೀನಿವಾಸನ ವಕ್ಷಸ್ಥಲದಲ್ಲಿ ವಾಸ ಮಾಡಿಕೊಂಡಿರುತ್ತಾಳೆ ಎಂದು ಹೇಳುವುದು ಕಥೆ, ಅದು ಪೌರಾಣಿಕ. ಲಕ್ಷ್ಮಿ ನಿಜಕ್ಕೂ ಹೇಳಬೇಕೆಂದರೆ ಲಕ್ಷ್ಮಿ ಭಿನ್ನಾಭಿಪ್ರಾಯವಿಲ್ಲದ, ಕಲಹ ಕಚ್ಚಾಟ ಕಿತ್ತಾಟಗಳಿಲ್ಲದ ಮತ್ತು ಪರಸ್ಪರರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇಲ್ಲದ ಒಟ್ಟು ಕುಟುಂಬದಲ್ಲಿ ಮತ್ತು ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿಕೊಂಡಿರುವ ಗಟ್ಟಿ ಕುಟುಂಬದಲ್ಲಿ ವಾಸ ಮಾಡಿಕೊಂಡಿರುತ್ತಾಳೆ. ಇದು ನೈಜ ಸತ್ಯ. ಲಕ್ಷ್ಮಿಯನ್ನು ಲಾಕರ್ ಲಾಕರ್ನಲ್ಲಿ ಲಾಕ್ಡೌನ್ ಮಾಡಬೇಡಿ. ಲಕ್ಷ್ಮಿಯನ್ನು ನಿಮ್ಮ ನಿಮ್ಮ ಮನೆಗಳಲ್ಲಿ ಲಾಕ್ಡೌನ್ ಮಾಡಿ. ನಿಮ್ಮ ನಿಮ್ಮ ಮನೆಗಳಲ್ಲಿ ಲಾಕ್ಡೌನ್ ಮಾಡಬೇಕೆಂದರೆ ಲಕ್ಷ್ಮಿಯೇ ಹೇಳುವ ಹಾಗೆ ಈ ಮಾತನ್ನು ಕೇಳಿಸಿಕೊಳ್ಳಿ. ಗುರವೋ ಯತ್ರ ಪೂಜ್ಯಂತೆ ಯತ್ರಾಹ್ವಾನಂ ಸುಸಂಸ್ಕೃತಂ ಅದಂತ ಕಲಹೋ ಯತ್ರ ತತ್ರ ವಸಾಮ್ಯಹಂ ಎಂದು.